ಹಾಯ್ ಫ್ರೆಂಡ್ಸ್, ಇವತ್ತು ಪಾರಂ ಕೋಳಿಯಲ್ಲಿ ನಾಟಿ ಸ್ಟೈಲಲ್ಲಿ ನಾನು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಅನ್ನಕ್ಕೆ ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನನ್ನ ಸ್ಟೈಲಲ್ಲಿ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ.
ಒಂದು ಪೂರ್ತಿ ತೆಂಗಿನಕಾಯಿ, ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದು ಆರು ಬೆ ಈರುಳ್ಳಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಬಣ್ಣಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಏಲಕ್ಕಿ, ಎರಡು ಪೀಸ್ ಚಕ್ಕೆ, ಆಮೇಲೆ ಒಂದು ಅರ್ಧ ಪೀಸಷ್ಟು ಮರಾಠಿ ಮೊಗ್ಗು, ಆಮೇಲೆ ಒಂದು ಹತ್ತು ಲವಂಗ, ಎರಡು ಸ್ಪೂನ್ ಸೋಂಪು, ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಹುರ್ಗಡ್ಲೆನ ನುಣ್ಣಗೆ ರುಬ್ಕೋತೀನಿ. ಆಮೇಲೆ ನನಗೊಂದು ಕುಕ್ಕರ್ ಇಟ್ಟು ಹತ್ತು ಲೀಟ್ರ್ ಕುಕ್ಕರ್ ಇಟ್ಬಿಟ್ಟು ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದೀನಿ. ಆಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದೀನಿ. ನಾವು ತೊಳೆದು ಕ್ಲೀನ್ ಮಾಡಿರೋವಂಥ ಎರಡು ಕೆ ಜಿ ಪಾರಂ ಕೋಳಿನ ಹಾಕ್ ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಮೇಲೊಂದು ಸ್ವಲ್ಪ ಉಪ್ಪು, ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ನೀರು ಬಿಟ್ಕೊಳ್ಳುತ್ತಲ್ಲ, ಆ ಬಿ ನೀರೆಲ್ಲ ಡ್ರೈ ಆಗೋವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರು ಹಾಕ್ಕೊಂಡಿದ್ದೀನಿ. ಸೊ ನೀರೆಲ್ಲ ಡ್ರೈ ಆಗಿದೆ ನೋಡಿ. ನೀರೆಲ್ಲ ಡ್ರೈ ಆಗಿ ಮಸಾಲೆ ನಾನು ಏನೇನು ಹಾಕಿದ್ನೋ ಅದೆಲ್ಲ ಚೆನ್ನಾಗಿ ಹಿಡಿದಿದೆ ಚಿಕನ್ಗೆ. ಆಮೇಲೆ ನಾವೇನು ನುಣ್ಣಗೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಕೂಡ ಈಗ ಹಾಕೋತಾ ಇದೀನಿ. ತುಂಬ ಸಿಂಪಲ್ಲು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಟಚ್ ಮಾಡಿ. ನನ್ನ ಚಾನಲ್ಗೆ ಹಾಕೋ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಆಮೇಲೆ ಖಾರ ಪುಡಿ ಹಾಕೋತಾ ಇದ್ದೀನಿ. ನಾನು ಖಾರ ಪುಡಿ, ಸಾಂಬಾರು ಪುಡಿ ಎರಡೂ ಸಪ್ ಸಪ್ರೇಟಾಗಿ ಮಿಲ್ ಮಾಡಿಸಿದ್ದೆ. ನೀವು ಒಟ್ಟಿಗೆ ಮಾಡಿಸಿದ್ರೆ ಒಟ್ಟಿಗೆ ಹಾಕ್ಕೊಳ್ಳಿ ನಿಮ್ಮ ಖಾರ ಅನು ಅನುಗುಣವಾಗಿ. ನಾನು ಧನಿಯಾ ಪೌಡ್ರು, ಖಾರ ಪೌಡ್ರು ಎರಡೂ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡರು ಅಂದರೆ ಬರೀ ಧನಿಯಾದಲ್ಲ, ಸಾಂಬಾರು ಪೌಡ್ರಿಗೆ ಅಂತ ನೀವು ಮಾಡಿಸಿರ್ತೀರಲ್ಲ ಅದು. ಆಮೇಲೆ ಬರೀ ಧನಿಯಾ ಪೌಡ್ರ್ ಹಾಕ್ಕೊಂಡ್ಬಿಟ್ಟಿರ, ಸಾಂಬಾರಿಗೆ ಏನು ನೀವು ಪೌಡ್ರ್ ಮಾಡಿಸಿರ್ತೀರ ಅದು, ಅದೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಆಮೇಲೆ ಫ್ರೆಂಡ್ಸ್, ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಸಿಂಪಲಾಗಿ ಈ ಹೊಸ್ದಾಗಿ ಮಾಡೋರು ಕೂಡ ಮಾಡ್ಕೋಬೋದು. ತುಂಬ ರುಚಿಯಾಗಿತ್ತು ಸಾಂಬಾರು. ಸೊ ಇದನ್ನು ನಾನು ನಾಲ್ಕು ವಿಷಿಲ್ ಮಾಡ್ಕೊತೀನಿ. ಸೊ ಆಗಿದೆ, ಚೆನ್ನಾಗಿ ಬೆಂದಿದೆ. ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಒಂದು ಸ್ವಲ್ಪ ಗಟ್ಟಿಯಾಗಿದೆ. ನಿಮಗೆ ಹಿಂಗೆ ಬೇಕು ಅಂದರೆ ಓಕೆ, ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕೆಂದರೆ ಇದು ತುಂಬ ಗಟ್ಟಿ ಇತ್ತು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ರುಚಿಕರವಾದ ಪಾರಂ ಕೋಳಿ ಸಾಂಬಾರು ರೆಡಿಯಾಗಿದೆ. ಸೊ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಯಾರೆಲ್ಲ ಸಾಂಬಾರಲ್ಲಿ ಚಿಕನ್ನ ತಿಂತೀರಾ ಅವರೆಲ್ಲ ಕಮೆಂಟಲ್ಲಿ ಹೇಳಿ. ಯಾಕೆಂದರೆ ನಮ್ಮ ನಾವು ಚಿಕನ್ನ ಇದೇ ಥರ ತಿನ್ನಲ್ಲ, ನಾವು ಸಪ್ರೇಟಾಗಿ ಅದಕ್ಕೆ ಮತ್ತೆ ಒಗ್ಗರಣೆ ಮಾಡ್ಕೊಳ್ತೀವಿ. ಸಾಂಬಾರಿಂದನೇ ತೊಗೊಂಡ್ರೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ ನಮಗೆ. ಸೊ ನಾವು ಒಂದು ಬೇರೆ ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ನಾವು ಏನು ಅದೇ ಸಾಂಬಾರು ಮಾಡಿರ್ತೀವಲ್ಲ ಅದನ್ನೇ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಡ್ರೈ ಮಾಡ್ಕೋಬೇಕು.
ಸೊ ಒಂದು ಸ್ವಲ್ಪ ಎಕ್ಸ್ಟ್ರಾ ಖಾರ, ಅಂದರೆ ಬರೀ ಕೆಂಪು ಮೆಣಸಿನ್ಕಾಯಿ ಪೌಡರು, ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಫುಲ್ಲು ಡ್ರೈ ಮಾಡ್ಕೊಳ್ತೀನಿ. ಏಕೆಂದರೆ ಸಪ್ಪೆ ಸಪ್ಪೆ ಇರುತ್ತೆ ಫ್ರೆಂಡ್ಸ್ ಚಿಕನ್ನು ಸಾಂಬಾರಲ್ಲಿ. ಕೆಲವರು ಹಾಗೇ ಇಷ್ಟಪಡ್ತಾರೆ ಸಾಂಬಾರಲ್ಲೇ, ಬಟ್ ನಮ್ಮ ಕಡೆ ಹಾಸನ ಕಡೆ ನಾವು ಈ ಥರ ಮಾಡ್ಕೊಂಡ್ರೇ ನಮಗೆ ಇಷ್ಟ ಆಗೋದು. ಸೊ ನಾನು ಏನು ಚಿಕನ್ನ ಮಾಡಿದ್ವಲ್ಲ ಅದನ್ನ ತೆಗೆದು ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀವಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಎಲ್ಲರ ಮನೆಯಲ್ಲೂ ಚಿಕನ್ ಸಾರು ಮಾಡ್ತಾರೆ, ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಹಾಕೋ ಸೋಂಪು ಇದೆಯಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಜೀರ್ಣನೂ ಕೂಡ ಆಗುತ್ತೆ ನಾವು ಏನು ಊಟ ಮಾಡ್ತೀವೋ ಅದು. ಆಮೇಲೆ ಸಾಂಬಾರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಇದ್ದರೆ ಹಾಕ್ಕೊಳ್ಳಿ. ಸೊ ನಾನು ಎಲ್ಲ ಚಿಕನ್ನು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಚಿಕನ್ನ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಜಸ್ಟ್ ಈಗ ಊಟ ಮಾಡೋದಕ್ಕೆ ಮಾತ್ರ ನಾವು ಹಾಕೊಂಡಿರೋದು. ಸೊ ನೋಡಿ, ಎಲ್ಲ ಸಾಂಬಾರೆಲ್ಲ ಸೀದೋಗಿ ಫುಲ್ಲು ಡ್ರೈ ಆಗಿದೆ. ಈ ಥರ ಮಾಡೋದ್ರಿಂದ ಚಿಕನ್ಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಫ್ರೆಂಡ್ಸ್. ಒಂದು ಸತಿ ಈ ಥರ ಟ್ರೈ ಮಾಡಿ. ಸೊ ಸಾರು ಕೂಡ ತುಂಬ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಕಲರ್ ಇದೆ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟರು ಎಲ್ಲರೂ ಈ ಥರ ಸಾಂಬಾರು. ಒಂದು ಸತಿ ಈ ಥರ ಟ್ರೈ ಮಾಡಿ. ಸೊ ನಾನು ಮೊಟ್ಟೆ ಕೂಡ ಹಾಕ್ಕೊಂಡಿದ್ದೀನಿ ಇರಲಿ ಅಂತ. ಆಮೇಲೆ ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.
ರುಚಿಕರವಾದ ನಾಟಿ ಸ್ಟೈಲಲ್ಲಿ ಪಾರಂ ಕೋಳಿ ಸಾಂಬಾರು ರೆಡಿಯಾಗಿದೆ. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟರು, ನೀವು ಕೂಡ ಇಷ್ಟಪಡ್ತೀರಾ. ಇಷ್ಟೊತ್ತು ನಾನು ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.